ಈಗಾಗಲೇ ನನ್ನ ಹಿಂದಿನ ವಿಡಿಯೋಗಳಲ್ಲಿ ನಮ್ಮ ನಟರು ಮಿಸ್ ಮಾಡಿಕೊಂಡಂತ ಸಿನಿಮಾಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ಡಿಸ್ಕ್ರಿಪ್ಷನ್ ಹಾಗೂ ಕಾಮೆಂಟ್ ಬಾಕ್ಸ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ನೋಡಿಲ್ಲ ಅಂದ್ರೆ ಒಂದ್ಸಲ ನೋಡ್ಕೊಂಬನ್ನಿ. ಈ ವಿಡಿಯೋ ಅದರ ಮುಂದುವರೆದ ಭಾಗವಾಗಿದ್ದು ಕನ್ನಡದ ಯಾರೆಲ್ಲ ನಟರು ಯಾವೆಲ್ಲ ಸಿನಿಮಾಗಳನ್ನ ಮಿಸ್ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ. ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಡೈರೆಕ್ಟರ್ ಪೂರಿ ಜಗನ್ನಾಥ್ ಅವರು ಅವರ ಬಿಗಿನಿಂಗ್ ಡೇಸ್ ಅಲ್ಲಿ ಕನ್ನಡದಲ್ಲಿ ಯುವರಾಜ ಸಿನಿಮಾನ ಡೈರೆಕ್ಟ್ ಮಾಡಿರೋದು ನಮ್ಮೆಲ್ರಿಗೂ ಗೊತ್ತಿರೋ ವಿಷಯನೇ. ಆ ಟೈಮಲ್ಲಿ ಅವರು ಸಿಕ್ಕಾಪಟ್ಟೆ ಫಾರ್ಮಲ್ಲಿದ್ರು. ಆಗ ಅವರಿಗೆ ತೆಲುಗಿನಲ್ಲಿ ಅಂತ ದೊಡ್ಡ ಹೆಸರು ಕೂಡ ಇರಲಿಲ್ಲ. ಯುವರಾಜ ಸಿನಿಮಾದ ಸೆಟ್ ನಲ್ಲಿ ಶಿವಣ್ಣ ಅವರಿಗೆ ಪೂರಿ ಜಗನ್ನಾಥ್ ಅವರು ಸುಮಾರು 3 ಸಿನಿಮಾಗಳ ಕತೆ ಹೇಳಿದ್ರಂತೆ. ಅದ್ಯಾವ್ದಂದ್ರೆ ತೆಲುಗಿನ ಶಿವಮಣಿ, ಅಮ್ಮ ನನ್ನ ಓ ತಮಿಳಮ್ಮಾಯ್ ಹಾಗೂ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಡೆಬ್ಯೂ ಮೂವಿ ಅಪ್ಪು. ಆ 3 ಕತೆಗಳಲ್ಲಿ ಶಿವಣ್ಣ ಅವರಿಗೆ ಅಪ್ಪು ಸಿನಿಮಾದ ಕತೆ ಇಷ್ಟ ಆಗಿರುತ್ತೆ. ಪುನೀತ್ ರಾಜ್ಕುಮಾರ್ ಅವರ ಲಾಂಚ್ಗಾಗಿ ಒಳ್ಳೆ ಕಥೆಯನ್ನ ಹುಡುಕ್ತಿದ್ದಂತ ಅಣ್ಣವರ ಫ್ಯಾಮಿಲಿಗೆ ಶಿವಣ್ಣ ಅವರು ಈ ಸಿನಿಮಾದ ಕಥೆಯ ಬಗ್ಗೆ ಹೇಳಿರ್ತಾರೆ. ಹಾಗೂ ಡೈರೆಕ್ಟರ್ ಪೂರಿ ಜಗನ್ನಾಥ್ ಅವ್ರಿಗೂ ಕೂಡ ಈ ಸಿನಿಮಾನ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಡೈರೆಕ್ಟ್ ಮಾಡುವಂತೆ ಕೇಳ್ಕೊಂಡಿರ್ತಾರೆ. ಸೊ ಪೂರಿ ಜಗನ್ನಾಥ್ ಅವರು ಕೂಡ ಅಪ್ಪು ಸಿನಿಮಾದ ಕಥೆಯನ್ನ ಅಣ್ಣವರು ಹಾಗೂ ವರದಪ್ಪನವರಿಗೆ ಹೇಳಿ ಒಪ್ಪಿಸುವಲ್ಲಿ ಯಶಸ್ವಿಯಾಗಿರ್ತಾರೆ. ಪುನೀತ್ ರಾಜ್ಕುಮಾರ್ ಅವ್ರಿಗೆ ಈ ಸಿನಿಮಾ ಒಂದು ಡ್ರೀಮ್ ಡೆಬ್ಯೂ ಆಗಿರುತ್ತೆ. Appu cinema blockbuster hit ಆಗೋದ್ರ ಜೊತೆಗೆ ಸಿಲ್ವರ್ ಜೂಬಿಲಿ ಕೂಡ ಕಂಡಿರುತ್ತೆ. ಜೊತೆಗೆ ಹಲವಾರು ಭಾಷೆಗಳಲ್ಲಿ ರೀಮೇಕ್ ಕೂಡ ಆಗಿರುತ್ತೆ. ಒಟ್ನಲ್ಲಿ ಅಪ್ಪು ಸಿನಿಮಾದ ಹಿಂದೆ ಶಿವಣ್ಣ ಅವರ ದೊಡ್ಡ ಪಾತ್ರವಿದೆ. ದರ್ಶನ್ ಅವರು ಅವರ ಕೆರಿಯರ್ ಅಲ್ಲಿ ಅದ್ಭುತವಾಗಿ ಆಕ್ಟ್ ಮಾಡಿದಂತ ಸಿನಿಮಾ ನಮ್ಮ ಪ್ರೀತಿಯ ರಾಮು. ಈ ಸಿನಿಮಾ ಕಳೆದ ತಿಂಗಳು ರೀ ರಿಲೀಸ್ ಆದ ಸಂದರ್ಭದಲ್ಲಿ ಈ ಸಿನಿಮಾದ ನಿರ್ದೇಶಕರಾದ ಸಂಜಯ್ ಹಾಗೂ ವಿಜಯ್ ಅವರು ನಮ್ಮ ಪ್ರೀತಿಯ ರಾಮು ಸಿನಿಮಾದ ಮೊದಲ ಆಪ್ಷನ್ ದರ್ಶನ್ ಅವರು ಆಗಿರ್ಲಿಲ್ಲ ಅಂತ ಕನ್ಫರ್ಮ್ ಮಾಡಿರ್ತಾರೆ. ನಮ್ಮ ಪ್ರೀತಿಯ ರಾಮು ಸಿನಿಮಾ ಒಂದು ಮಲಯಾಳಂ ಸಿನಿಮಾದ ರೀಮೇಕ್ ಆಗಿದ್ದು, ಕನ್ನಡದಲ್ಲಿ ಈ ಸಿನಿಮಾನ ರೀಮೇಕ್ ಮಾಡಬೇಕು ಅನ್ಕೊಂಡಾಗ ಈ ಸಿನಿಮಾದ ನಿರ್ದೇಶಕರು ಮೊದಲಿಗೆ ಶಿವಣ್ಣ ಅವರಿಗೆ ಕಥೆಯನ್ನ ಹೇಳಿರ್ತಾರೆ. ಶಿವಣ್ಣ ಅವರು ಕೂಡ ಓಕೆ ಅಂದಿರ್ತಾರೆ. ಆದ್ರೆ ಆ ಸಮಯದಲ್ಲಿ ಅಣ್ಣವರ ಕಿಡ್ನಾಪ್ ಆಗಿದ್ದಂತ ಕಾರಣದಿಂದ ಶಿವಣ್ಣ ಅವರು ಈ ಸಿನಿಮಾನ ರಿಜೆಕ್ಟ್ ಮಾಡಿರ್ತಾರೆ. ಆ ನಂತರ ಸುದೀಪ್ ಅವರಿಗೆ ಈ ಸಿನಿಮಾದ ಕಥೆಯನ್ನ ಹೇಳಿ ಒಪ್ಪಿಸೋದರ ಜೊತೆಗೆ ಅಡ್ವಾನ್ಸ್ ಅನ್ನ ಕೂಡ ಕೊಟ್ಟಿರ್ತಾರೆ. ಆದ್ರೆ ಸುದೀಪ್ ಅವರು ಕೂಡ ಕಾರಣಾಂತರಗಳಿಂದ ಈ ಸಿನಿಮಾನ ರಿಜೆಕ್ಟ್ ಮಾಡಿರ್ತಾರೆ. ತದನಂತರ ಪುನೀತ್ ರಾಜ್ಕುಮಾರ್ ಅವರ ಮ್ಯಾನೇಜರ್ ಆಗಿದ್ದಂತ ರಾಜ್ಕುಮಾರ್ ಅವರು ಆಗ ತಾನೇ ಮೆಜೆಸ್ಟಿಕ್ ಸಿನಿಮಾನ ಮಾಡಿ ಗೆದ್ದಂತ ದರ್ಶನ್ ಅವರ ಹೆಸರನ್ನ ಸೂಚಿಸಿರ್ತಾರೆ. ಆಗ ಈ ಸಿನಿಮಾದ ನಿರ್ದೇಶಕರು ದರ್ಶನ್ ಅವ್ರನ್ನ ಭೇಟಿಯಾಗಿ ಈ ಸಿನಿಮಾದ ಕಥೆಯನ್ನ ಹೇಳಿ ಒಪ್ಸಿರ್ತಾರೆ. ದರ್ಶನ್ ಅವರು ಕೂಡ ತಮ್ಮ ಅಭಿನಯ ಸಾಮರ್ಥ್ಯ ಏನು ಅನ್ನೋದನ್ನ ಈ ಸಿನಿಮಾದಿಂದ ಪ್ರೂವ್ ಮಾಡ್ಕೊಂಡಿರ್ತಾರೆ. ಈ ಪಾತ್ರದಲ್ಲಿ ಬೇರೆ ಯಾರನ್ನು ಊಹಿಸಿಕೊಳ್ಳೋಕು ಸಾಧ್ಯವಾಗದಿರೋಷ್ಟು ಅದ್ಭುತವಾಗಿ ಅಭಿನಯಿಸಿರ್ತಾರೆ. ಒಂದು ವೇಳೆ ನಮ್ಮ ಪ್ರೀತಿಯ ರಾಮು ಸಿನಿಮಾ ಹಿಟ್ ಆಗಿದ್ದಿದ್ರೆ ದರ್ಶನ್ ಅವರು ಇದೇ ರೀತಿಯ ಸದಭಿರುಚಿಯ ಸಿನಿಮಾಗಳನ್ನ ಇನ್ನೂ ಸಾಕಷ್ಟು ಮಾಡ್ತಿದ್ರು ಅಂತ ಅವರೇ ಸ್ವತಃ ಹೇಳ್ಕೊಂಡಿರ್ತಾರೆ. ರಕ್ಷಿತ್ ಶೆಟ್ಟಿ ಅವರ ಕೆರಿಯರ್ ಅಲ್ಲಿ ಬಂದ ಮೊದಲ 100 ಕ್ರೋರ್ ಸಿನಿಮಾ 777 ಚಾರ್ಲಿ. ಈ ಸಿನಿಮಾದ ನಿರ್ದೇಶಕರು ಈ ಸಿನಿಮಾನ ಮಾಡಬೇಕು ಅಂತ ಹೊರಟಾಗ ಕಿರಿಕ್ ಪಾರ್ಟಿ ಹಾಗೂ ಭೀಮಸೇನ ನಳಮಹಾರಾಜ ಸಿನಿಮಾಗಳಲ್ಲಿ ನಟಿಸಿದಂತ ಅರವಿಂದ್ ಅಯ್ಯರ್ ಅವ್ರನ್ನ ನಾಯಕ ನಟನನ್ನಾಗಿ ಅನೌನ್ಸ್ ಮಾಡಿರ್ತಾರೆ. ಆದ್ರೆ ಆ ಸಮಯದಲ್ಲಿ ಅವರು ಬ್ಯುಸಿ ಇದ್ದಂತ ಕಾರಣದಿಂದ ಈ ಸಿನಿಮಾದಿಂದ ಹೊರಹೋಗಿರ್ತಾರೆ. ತದನಂತರ ಈ ಸಿನಿಮಾದ ಪ್ರೊಡ್ಯೂಸರ್ ಆದಂತ ರಕ್ಷಿತ್ ಶೆಟ್ಟಿ ಅವರು ಈ ಸಿನಿಮಾದ ಕಥೆಯನ್ನ ಇಷ್ಟಪಟ್ಟು ತಾನೇ ನಾಯಕ ನಟನಾಗಿ ಅಭಿನಯಿಸಿರ್ತಾರೆ. ನಟ ಅರವಿಂದ್ ಅಯ್ಯರ್ ಅವ್ರಿಗೆ ಈ ಸಿನಿಮಾ ಒಂದು ಕಾಸ್ಟ್ಲಿ ಮಿಸ್ ಅಂತಾನೆ ಹೇಳ್ಬೋದು. ಡಿ ರಾಜೇಂದ್ರ ಬಾಬು ಅವರು ಡೈರೆಕ್ಟ್ ಮಾಡಿ ಬಾಲಿವುಡ್ನ ಶಿಲ್ಪಾ ಶೆಟ್ಟಿ ಅವರು ನಾಯಕಿಯಾಗಿ ಹಾಗೂ ರಿಯಲ್ ಸ್ಟಾರ್ ಉಪೇಂದ್ರ ಅವರು ನಾಯಕನಾಗಿ ನಟಿಸಿದ cinema Auto Shankar. Writer Ajay Kumar ಅವರು ಈ ಸಿನಿಮಾದ ಕಥೆಯನ್ನ ಸುದೀಪ್ಗಾಗಿ ಬರೆದಿರ್ತಾರಂತೆ. ಸುದೀಪ್ ಅವರು ಕೂಡ ಈ ಸಿನಿಮಾನ ಒಪ್ಕೊಂಡಿರ್ತಾರೆ. ಆದ್ರೆ ಕಾರಣಾಂತರಗಳಿಂದ ಸುದೀಪ್ ಅವರು ಈ ಸಿನಿಮಾದಿಂದ ಹೊರಗಡೆ ಹೋಗಿರ್ತಾರೆ. ಆ ನಂತರ ಈ ಸಿನಿಮಾದ ಕಥೆ ಉಪೇಂದ್ರ ಅವರ ಬಳಿ ಹೋಗಿರುತ್ತೆ. ಸಿನಿಮಾ ಕೂಡ ಕಮರ್ಷಿಯಲಿ ಸೂಪರ್ ಹಿಟ್ ಆಗಿರುತ್ತೆ. ಕಡಿಮೆ ಬಜೆಟ್ ನಲ್ಲಿ ತಯಾರಾಗಿ ತೆಲುಗಿನಲ್ಲಿ ಸೂಪರ್ ಹಿಟ್ ಆದಂತ ಸಿನಿಮಾ ಹನುಮಾನ್. ಈ ಸಿನಿಮಾದಲ್ಲಿನ ವಿಭೀಷಣನ ಪಾತ್ರಕ್ಕೆ ರಿಷಬ್ ಶೆಟ್ಟಿ ಅವ್ರನ್ನ ಕೇಳಿದ್ರಂತೆ. ಆದ್ರೆ ರಿಷಬ್ ಶೆಟ್ಟಿ ಅವರು ಆ ಸಮಯದಲ್ಲಿ ಬ್ಯುಸಿ ಇದ್ದಂತ ಕಾರಣದಿಂದ ಈ ಸಿನಿಮಾನ ರಿಜೆಕ್ಟ್ ಮಾಡಿರ್ತಾರೆ. ನಂತರ ತಮಿಳಿನ ಸಮುದ್ರ ಕಣಿಯವರು ಈ ಸಿನಿಮಾದಲ್ಲಿ ವಿಭೀಷಣನ ಪಾತ್ರದಲ್ಲಿ ನಟಿಸಿರ್ತಾರೆ. ರಿಷಬ್ ಶೆಟ್ಟಿ ಅವರು ಮಿಸ್ ಮಾಡಿಕೊಂಡ ಮತ್ತೊಂದು ಸಿನಿಮಾ ಬ್ಯಾಚುಲರ್ಸ್ ಪಾರ್ಟಿ. ಈ ಸಿನಿಮಾದಲ್ಲಿನ ಯೋಗಿಯವರ ಪಾತ್ರಕ್ಕೆ ಮೊದಲಿಗೆ ರಿಷಬ್ ಶೆಟ್ಟಿ ಅವರು ಆಯ್ಕೆಯಾಗಿರ್ತಾರೆ. Kantara cinema pan India super hit ಆದ ಕಾರಣ ರಿಷಬ್ ಶೆಟ್ಟಿ ಅವರು ಈ ಸಿನಿಮಾದಿಂದ ಹೊರಗಡೆ ಹೋಗಿರ್ತಾರೆ. ಉಪೇಂದ್ರ ಅವರು ನಾಯಕ ನಟನಾಗಿ ಅಭಿನಯಿಸಿದ ಮೊದಲ ಸಿನಿಮಾ ಎ. ಈ ಸಿನಿಮಾದ ಕಥೆಯನ್ನ ಬರೀಬೇಕಂದ್ರೆ ಉಪೇಂದ್ರ ಅವರು ಶಿವಣ್ಣ ಅವ್ರನ್ನ ತಲೆಯಲ್ಲಿ ಇಟ್ಕೊಂಡು ಬರ್ದಿರ್ತಾರಂತೆ. ಆದ್ರೆ ನಾನಾ ಕಾರಣಗಳಿಂದ ಶಿವಣ್ಣ ಅವರು ಮಾಡಬೇಕಾಗಿದ್ದಂತ ಈ ಸಿನಿಮಾನ ಸ್ವತಃ ಉಪೇಂದ್ರ ಅವರೇ ಮಾಡಿರ್ತಾರೆ. ಅಷ್ಟೇ ಅಲ್ಲ, ಉಪೇಂದ್ರ ಅವರು ಡೈರೆಕ್ಟ್ ಮಾಡಿದ ಮತ್ತೊಂದು ಸಿನಿಮಾ ಸ್ವಸ್ತಿಕ್ ಸಿನಿಮಾದ ಮೊದಲ ಆಯ್ಕೆ ಕೂಡ ಶಿವಣ್ಣವರೇ ಆಗಿರ್ತಾರೆ. ಕಾರಣಾಂತರಗಳಿಂದ ಶಿವಣ್ಣ ಅವರು ಈ ಸಿನಿಮಾನ ಮಿಸ್ ಮಾಡ್ಕೊಂಡಿರ್ತಾರೆ. ಒಂದು ವೇಳೆ ಸ್ವಸ್ತಿಕ್ ಸಿನಿಮಾನ ಶಿವಣ್ಣವರು ಮಾಡಿದ್ರೆ ಹೇಗಿರ್ತಿತ್ತು ಅಂತ ಊಹಿಸ್ಕೊಳ್ಳಿ. ಕನ್ನಡದಲ್ಲಿ ಮ್ಯೂಸಿಕಲ್ ಬ್ಲಾಕ್ ಬಸ್ಟರ್ ಆದಂತ ಸಿನಿಮಾ ಅಮೃತವರ್ಷಿಣಿ. ದಿನೇಶ್ ಬಾಬು ಅವರು ಡೈರೆಕ್ಟ್ ಮಾಡಿದ ಈ ಸಿನಿಮಾದಲ್ಲಿನ ರಮೇಶ್ ಪಾತ್ರಕ್ಕೆ ಮೊದಲಿಗೆ ಪ್ರಕಾಶ್ ರೈ ಅವ್ರನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಆದ್ರೆ ಕಾರಣಾಂತರಗಳಿಂದ ಪ್ರಕಾಶ್ ರಾಜ್ ಅವರು ಈ ಸಿನಿಮಾನ ಮಿಸ್ ಮಾಡ್ಕೊಂಡಿರ್ತಾರೆ. ಈ ವಿಡಿಯೋದಲ್ಲಿ ನಾನು ಕೊಟ್ಟಿರುವಂತ ಮಾಹಿತಿ ಆಯಾ ಸಿನಿಮಾಗಳ ನಿರ್ದೇಶಕರು ಹಾಗೂ ನಿರ್ಮಾಪಕರು ಕೊಟ್ಟಿರುವಂತ ಮಾಹಿತಿ ಆಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.